ಊರಿಗೆ ಬರೋತ್ತಿಗೆ welcome ಮಾಡಕತ್ತಾನ. ಏನಿಲ್ಲ, ಹಾಂ ಏನಿಲ್ಲ, ಏನು ಇದು ನಮ್ಮ ಚಿಕ್ಕಪ್ಪರ ಮನೆ. ಮುಂಚಿಲ್ಲ ಒಂದು ಮನೆ ಇತ್ತು, ಈ ಕಡೆ ಫೇಸಾಗಿ ಮನೆ ಇತ್ತು. ಅವೆರಡು ಸಂಧಿ ಒಳಗಿದ್ವು, ಬಟ್ ಫೀಲ್ ಬರಕತ್ತಿಲ್ಲ. ಬಟ್ ಆರಾಮಾಗೈತೆ ಮನೆ ಇವಾಗ. ಇಲ್ಲಿಂದ ಪಕ್ಕದ ಮನೆ ಬಂದ್ವಿ ನಾವು. ಸುಮ್ಮ ವಿಡಿಯೋ ಮಾಡಕತ್ತ ಮಾತಾಡಪ್ಪ. ಆರಾಮ್ರ?
ಗೆಟಪ್ ಬಂದದ್ದ ರಾತ್ರಿ.
ಏನು ಮಾಡಕತ್ತೀರಿ?
ಹಾಂ, ಆರಾಮ.
ತಂಗಿಯವ್ರ ಮನೆ, ನಮ್ಮ ತಂಗಿ ಗಂಗಮ್ಮನವ್ರು ಮಾತಾಡ್ತಾ ಇದ್ದಾರೆ.
ಭಾರಿ ಮಳೆ ಆಗ್ಬಿಟ್ಟೈತಿ, ಏನು ಚೆನ್ನಾಗಿ ಭಾರಿ ಆಗ್ಬಿಟ್ಟದು.
ಗಂಗಮ್ಮನವ್ರು ನಮ್ಮ ದೊಡ್ಡಪ್ಪ.
ಇದು ಯಾವ್ದ ಮೊಬೈಲ್ ಹಂಗೆ ಹಾಕಿದೆ.
ಗೊಬ್ಬೈತಿ ಗೊಬ್ಬೈತಿ.
ನಮ್ಮ ಕ್ಲೀನ್ ಇಟ್ಕೊಂಡದ್ದು ನೋಡಿ, ಅಕ್ಕಿ ಮನೆ ಅನ್ನಂಗೆ ಇರ್ತತನ.
ಎಷ್ಟು ಕ್ಲೀನ್ ನಮ್ಮವ್ವ ಕ್ಲೀನ್ ಐತಿ ಏನಾಗದ. ಹ್ಞೂ ತಾ ಗಂಗಮ್ಮ. ನಮ್ಮ ಅವ್ವ ಅಡ್ಕೆ ಲೆಕ್ಕಂದು ಭಾಳ ಆತು. ಅಡ್ಕೆಲಿ ಚೀಲ ಕೊಡು ಫಸ್ಟ್, ಅಡ್ಕೆಲಿ ಚೀಲ ಕೊಡು ನಮ್ಮ ಅವ್ವ ಫಸ್ಟ್. ತಗೋ ಗಂಗಮ್ಮ ಅಕ್ಕೆ. ಸೊ ಪ್ರೆಸೆಂಟ್ ಇವಾಗ ಎರಡು ಮನೆ ಆಯ್ತು. ಈಗ ಆ ಮನೆಗೆ ಹೊಂಟತ್ ನಮ್ಮಮ್ಮ, ಮಾತಾಡ್ಸ್ಕೊಂಬರ್ತೀನಿ ಅಂತೇಳಿ.
ಅಲ್ಲೇ ಹೋಗಕತ್ತಿದ್ವಿ.
ಹಾಂ, ಇದು ಹಿತ್ಲ, ಅಲ್ಲಿಂದ ರೌಂಡ್ ಹೊಡ್ಕೊಂಬರೋದಿನ ಅಂತೇಳಿ ಇಲ್ಲಿಂದ ಹೊಂಟತಿ.
ಬಸವಜ್ಜನ ಮನೆ, ಇರವಜ್ಜಿ ಮನೆ. ಈಗ ಅಂಗಡಿ ಇತ್ತು ಈ ಮನ್ಯಾಗ ಅವಾಗ ನಾವು ಸಣ್ಣರಿದ್ದಾಗ.
ಹ್ಞೂ
ಅಲ್ಲಿ ಹತ್ತಿ ತಂದು ಹಾಕಿ ಹಾಕಿ ಸಾರು ಮಾಡಕ್ಕೆ ತಿಂತೀವಿ.
ಹ್ಞೂ
ಅಂದ್ರೆ ನಾವಾಗಿ ನಾವು ತಂದು ಹಾಕ್ಕೊಂಡಿಲ್ಲಪ್ಪ.
ನಿಧಾನ ನಿಧಾನ ನಡಿ, ನಿಧಾನ ನಡಿ. ಬಾ, ಜಾರಲ್ ಬಾ, ಜಾರಲ್ ಬಾ, ಜಾರಲ್ ಬರ್ಬಿ. ಎಲ್ಲ ಬೀಗರು ಹಿತ್ಲು ಮನ್ಯಾಗ ಅಲ್ಲ, ಮುಂಚೆ ಬಾಲಿಂದ ಬಂದ್ರೆ ನಾವು ಹಿತ್ಲ ಬಾಲಿಂದ ಬರಕದ.
ನಾವು ಹಿಟ್ಲು ಬಲಾಗಾಸಿ ಬರ್ತೇವೆ.
ಎಲ್ಲ ಮುಂಚೆ ಬರ ಬಂದ್ರೆ ನಾವು ಹಿತ್ಲ ಬಾಗಿಲು.
ಹ್ಞೂ, ಚೆನ್ನಾಗಿ ಆತು ಇದು ಒಂದು.
ಸಾಗರದಾಗ ಐದು ರೊಟ್ಟಿ ತಿಂದ ಅಂತ ಹೌದು, ಮತ್ತೊಂದು ಹೌದು.
ನೋಡ್ರಿ ನಮ್ಮವ್ವ ಅಡಿಕೆ ಲೆಕ್ಕ ಅಂತ ಮುಗೀತು. ನಮ್ಮವ್ವ ಅಡಿಕೆ ಲೆಕ್ಕ ಅಂದ್ರೆ ಮುಗೀತು. ಹಾಂ, ಏ ಬೇಡಮ್ಮ.
ನಾವು ಮದ್ವೆ ಪದ್ವಿ ಬಂದಾಗ ದಾವಣಗೆರೆ ನೋಡೇವಿ.
ಹ್ಞೂ, ಈ ಸೊನ್ನಾಳಿ ಹತ್ರ ಅವು ಇದ್ದಾಗೂ ಹೋಗ್ಲಿಲ್ಲ.
ಹಾಂ,
ಈಗ ಅಲ್ಲೇ ಐತೆ, ಅದಕ್ಕೆ ಸೊನ್ನಾಳಿಗೆ ಹೋಗ್ಬೇಕು.
ಅವ್ ಪದಿ ಮದ್ವೆ ಕಿಮ್ಮಿ ಇರಂಗಿರ್ತತೆ,
ಗೊತ್ತಾಗ್ತ.
ಹಾಂ
ದನ ಪನ ಅಲ್ಲೇ ಹಾಕವ, ಏನಾರ ಸಾಮಾನು ಪಾಮಾನ ಇಡಕ್ಕೆ ಹಳೆ ಮನೆ
ಹ್ಞೂ, ಅದೇ ಮರಿತೈತಿ. ಹೋಗಿಲ್ಲ ಆಲೆ ತಿಂಗಳ
ಹಾಂ, ಹಳೆ ಮನೆ ಯೂಸ್ ಮಾಡ್ಕ್ಯಾವ
ಆಕತಿ, ಇದು ಬೇಕಾದಂಗೆ ಮನೆ ಆಕತಿ.
ಆರಾಮ್ ಕುಂತಿದ್ದೆ.
ಇನ್ನೂ ಅಷ್ಟು ಮನೆ ಕಟ್ಟಕ್ಕೆ ಆಗಲ್ಲ ಅವ್ರಿಗೆ.
ಎಲ್ಲೆಲ್ಲಿ ಸೊನ್ನಳಿಗೆ ಹತ್ತು ವರ್ಷ ಆತು ಹೋಗಿಲ್ಲ.
ಅಷ್ಟು ಜಾಗ ಅಷ್ಟು ಜಾಗ
ಏಯ್ ಹೆವಿ ದೊಡ್ಡದಾಕತ್ತ ಅದು.
ಸೊನ್ನಳಿಗೆ
ಉಳಿತೈತಿ ನಾವು ಮಗ್ಳಿಗೆ.
ಏನಕ್ಕ?
ಹತ್ತು ವರ್ಷ ಆತು ಹೋಗಿಲ್ಲ.
ಸಬ್ನಾಗ ಹೋಗ್ಬೇಕ.
ಫಸ್ಟಿಗೆ ಇಲ್ಲಿ ಒಂದು ಹಿತ್ಲಾಗ ಒಂದು ಮನೆ ಕಟ್ಟ್ಯಾರ ನೋಡಿ, ಅರ್ಧಂಬರ್ಧ ಆಗೈತಿ
ಅದಕ್ಕೆ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ರೆ ಬೈಕ್ ತಗೊಂಬಂದವಿ.
ಹಾಂ,
ಆ ಎಣ್ಣೆರಮ್ಮನ ಮನೆ ಮಗ್ಳಿಗೆ.
ಕಾರ್ ಕಾರು ಪಾರು ಆದ್ರೆ ಟೈಮ್ ಸೇರಿ ಹೋಗ್ಬೇಕು, ಟೈಮ್ ಸೇರಿ ಕೊಡ್ಬೇಕು.
ಅದನ್ನು ತಗೊಳ್ಬೇಕಾರ ಶಂಕರಮ್ಮ ಏ ಅಷ್ಟಾಕತಿ ಇಷ್ಟಾಕತಿ ಬರೀ ಇಪ್ಪತ್ತು ಅಡಿಕೆ ಅಡಿಕೆ ಹಚ್ಚಿದ್ದು ಹೊಸಳ್ಯಾಗ ಅವ್ರು.
ಇವ್ರು ಹ್ಞೂ ಹೊಸಳ್ಯಾರ ಮತ್ತು ಅವ್ರು
ಅದ ಮತ್ತು ಹೊಸಳ್ಯಾಗಿರೋ ಪೂಜೆ ಈಗ
ಹೊಸಳ್ಯಾರ್ದು ಅದು ಹಿರಿಕೆರೆ ಮಾಸ್ತರ ಎಂಥ ಪೂಜೆ ಇಟ್ಕೊಂಡನಪ್ಪ.
ಥೋ ಮನ್ಯಾಗ ಮತ್ತು ಅಡಿಕೆ ಪೂಜೆ ಅಡಿಕೆ ಪೂಜೆ ಅಂತಾರೆ.
ಹ್ಞೂ ಎಂತಪ್ಪ ಅಡ್ಕಿದ್ ನಾ ಸಣ್ಣ ಮುಕ್ಕ ಅಂತದ್ನ.
ಅಡಿಕೆ ಪೂಜೆ ಅಂದ್ರೆ ಮತ್ತೆ ಹೊಲ ಇರೋದು ಹೊಸಳ್ಯಾಗಲ್ಲ,
ಏನು ಎಂಥ ಪೂಜೆ ಇಟ್ಕೊಂಡಾರ.
ಹೊಲ ಇರೋದು ಹೊಸಳೆ ಮತ್ತು ಅವರು.
ತಣ್ಣಗೆ ನೋಡ್ರಪ್ಪ ಹಳೆ ಮನೆ.
ಏ ಇವೆಲ್ಲ ತಣ್ಣಗಾಕ ಮನೆ ಅಷ್ಟು ಇದಾಗಲ್ಲ.
ಎಷ್ಟು ಗಮ್ಮತ್ತು.
ಭಾಳ ಗಮ್ಮ
ಹಳ್ಳಿ ಮನೆಗೆ ಅವಲ ಕುಕ್ಕ್ಯವ.
ದರಜಿ ವರ್ಕ್.
ಇವತ್ತು ಸಂಜೆ ಮುಂದೆ ಕರ್ಕೊಂಡು ಹೋಗಿದ್ನ ಕಾರ್ನ್ಯಾಗ.
ಹಾಂ
ಹ್ಞೂ
ಬರ್ಬೇಕಾರೆ ಮುಂಜಾನೆ ಬರ್ತಾನಲ್ಲ ಐದು ಗಂಟೆಗೆ, ಮತ್ತು ಅವ್ನ ಕಾರ್ನ್ಯಾಗ ಬಂದ್ವಿ.
ಹ್ಞೂ ಹ್ಞೂ
ಹ್ಞೂ ಸಣ್ಣ ಬೆಟ್ಟಕ್ಕೆ ಮಕ್ಕಂಡಿದ್ರಿ. ನಾವು ಬಂದಾಗ ಆಗ ಸರಿಗೆ ಇಟ್ಟು ಪಲ್ಯ ಕೆಚ್ಚಕತ್ತಿದ್ರು ನಮ್ಮನೆ.
ಹಾಂ ಹೌದಾ?
ಮೊಮ್ಮಗ ಹೆಣ್ಮುಖ ಅಕ್ಕ ತಂಗಿಯವರಿಬ್ಬರು.
ಹಾಂ ಹ್ಞೂ
ಯಮ್ಮನ ಮನೆ ಇಟ್ಕೊಂಡು ಮಾಡ್ತಿ ಇದು ನಾನು ಹೇಳೇ
ಏ ಬತಂಕ ಮಕ್ಕಂಡಿದ್ರಿ ಅಲ್ಲ ಅಂತಾನೆ.
ಹಾಂ ಹಾಂ
ಹೇಳ್ತಾನಲ್ಲ, ಹಿಂಗೆ ಕೆರೆ ಏರಿ ಮೇಲೆ ಗಾಡಿ ಬಿದ್ದು ಈ ಅಮ್ಮನ ಗಂಡ ನಿಮ್ಮ ಮಗಳು ಮನ್ಯಾಗ ಇಟ್ಕೊಂಡು ಮಾಡಿದ್ರು.
ಹ್ಞೂ
ಈಗ ಹತ್ತು ಮಾಸ ಮಾವ ಸತ್ತದ್ದು ಇನ್ನೂ ಎಂಟು ತಿಂಗಳು ತುಂಬಿ ತಲೆ ದಿವಸ ಆಗಿತ್ತು.
ನಾ ಇನ್ನೂ ಬಸ್ರಿ ತಗಪ್ಪ ಏಳು ತಿಂಗಳು.
ಹ್ಞೂ
ಸತ್ತು ಎಂಟು ದಿವ್ಸಕ್ಕೆ ಹುಟ್ಟಿದ ಮಗ, ಈಗಿರೋನ್ ಮಗ. ಅವನಿಗೆ ಮದುವೆ ಮಾಡಿ ಎರಡ ಮೂರ ಮಕ್ಕಳು ಷಣ್ಮುಖಗ ಒಂದು ಹುಡುಗಿ.
ಯಾರವು? ಒಂದ ಹುಡುಗಿ ಹಾವೇರಿ ಸಲಿ ಇದನ್ನು ಗುಳ್ಗಿದ ಇದನ್ನು ಗುಳ್ಗಿ ಮಾ ಇದು ಮಾಡ್ತಾರಲ್ಲ ತಮ್ಮ, ಅದನ್ನ ಕಲಿತಾಳ.
ಇದು ಮೆಡಿಸನ್ ಮೆಡಿಸನಿಂದ
ಹ್ಞೂ ಮುಗೀತು ಮುಗೀತೈತಂತ ಹಟ್ಟಿ ಹಬ್ಬಕ್ಕೆ.
ಹ್ಞೂ ನೋಡಿ ಹಣೆ ಬರ ಹೆಂಗೆ ಹೆಂಗೆ ಐತಿ.
ಬಂದು ನಿನ್ನೆ ಹೋದ್ಲು ಆಕಿನ, ನಿನ್ನೆ ಹಬ್ಬ ಮಾಡ್ಕ್ಯಂಡು ಸಂಜೆ ಮುಂದೆ ಹೋದ್ಲು.
ಹ್ಞೂ
ಹಂಗ ಇರ್ತಾನವ ನಿಮ್ದೇಗೆ.
ಬೇಕಂತ ಯಾಕ
ಹಾಯ್ ಮಾಡು. ನಾವು ಕಾರಣಕ್ಕೆ ಹೋಗ್ಬಂದಲ್ಲ, ನಮ್ಮ ದೊಡ್ಡಪ್ಪರ ಊರಿಗೆ ಹೊಂಟಾನ ಕಲಾಕರ್. ಹೆಲ್ಮೆಟ್ ಹಾಕಿಲ್ಲ ಅಂತ ಕಮೆಂಟ್ ಹಾಕಿದಾರೆ, ಏನು ಹೇಳ್ತಿ? ಇದು ಹಳ್ಳಿ, ಸಿಟಿ ಅಲ್ಲ. ಗಂಗಮ್ಮನವರು ಗಿಣ್ಣ ತಿಂದರು, ಇವಾಗ ಅನ್ನ ಊಟ ಮಾಡೋ ಟೈಮ್. ಗಿಣ್ಣ ಗಿಣ್ಣ ಗಿಣ್ಣ. ಗಂಗಮ್ಮನವ್ರದ್ದು ಗಿಣ್ಣ ಮುಗೀತು ಫಸ್ಟ್ ರೌಂಡ್. ಹಿಂಗೆ ಅನ್ನ ಸಾರು ಉಣ್ಣೋದು. ಹ್ಞೂ ಗಿಣ್ಣ ಉಣ್ಣಲ್ಲ ಅಂತೀಯಲ್ಲ ಬಿ, ಮತ್ತೆ ಇಲ್ಲಿ ಉಣ್ಣಕತ್ತಿ.
ಹಾಂ, ಅವಾಗ ಗುಳ್ಗೆ ತಗೊಂಡಿದ್ನಲ್ಲ, ಹಿಂಗೆ ನೋಡಿ.
ಹ್ಞೂ ಗಂಗಮ್ಮಂದು ಗಿಣ್ಣ ಆತು. ಟೈಮ್ ಎರಡು ಗಂಟೆ. ಊಟ ಮಾಡಿ ತವ್ರ ಮನೆ ಕಡೆ ಹೊಂಡಾದ. ನೀ ಇಲ್ಲೇ ಇರು. ಹ್ಞೂ ಹತ್ತವ. ಓಕೆ, ಬಾಯ್ ಬಾಯ್, ಬರುವ ಬಾಯ್ ಬಾಯ್. ನನಗೆ ಬ್ಯಾಗ್ ಕೊಟ್ಬಿಡಪ್ಪ. ಟ್ರ್ಯಾಕ್ಟ್ರಿ ಬಂತು, ಟ್ರ್ಯಾಕ್ಟ್ರ್ ಟ್ರ್ಯಾಕ್ಟರ್
ಅಲ್ಲ, ಹಿರಿಬಳ್ಳಿ ಅದು. ಗಿರಿಬಳ್ಳಿ, ಕುಂಬಳಬಳ್ಳಿ.
ಅಲ್ಲಿ ಕುಂಬಳಬಳ್ಳಿ ಐತೆ ಕೆರೆ ಹತ್ರ.
ಹ್ಞೂ, ಆತಪ್ಪ ಉಂಡಿ.
ಓಕೆ ಬಾಯ್, ಬರೋಣ್ರ.
ಸುಮ್ಮನೆ ಹಂಗಾರ.
ಹೇ ಆರಾಮ ಹೋಗತ್ತೆ, ಏನು ಟೆನ್ಷನ್ ಇಲ್ಲ. ಕಕ್ಕ ಬರೋಣ, ಪ್ರತ್ಯೇಕ ಬರ್ತೇನೆ ಗಂಡ, ಬಾಯ್.
ಬಾಯ್.
ಜೈ ಕಲಪ್ಪ. ಹ್ಞೂ ಅಮ್ಮ ಬರ್ತೇವೆ.
ಈಗ
ಸೊ ನಮ್ಮ ಸೈಡ್ ಹಳ್ಳಿ ಸೈಡು ಇನ್ನೂ ಈ ಥರ ದೇವ್ರುಗಳಿರ್ತವೆ. ಬಸವಣ್ಣ ಯಾವುದೇ ಕಾರಣಕ್ಕೂ ತುಳ್ಕೊಂಡು ಅಡ್ಡಾಡಂಗಿಲ್ಲ, ಭಾಳ ಹುಷಾರು ಅಡ್ಡಾಡ್ಬೇಕು. ಹಳ್ಳಿ ನಮ್ಮ ಸೈಡ್ ಹಳ್ಳಿ ಸೈಡ್ ಈ ಥರ ಇನ್ನೂ ಇದ್ದಾವೆ.
ಕರೆಗಲ್ಲು
ಕರೆಗಲ್ಲು, ಅಲ್ಲೊಂದು ಕರೆಗಲ್ಲು, ಅಲ್ಲೊಂದು ಕರೆಗಲ್ಲು ಇದೆ.
ಹರಿಹರ ಕೊಡೋದು ಇದು.
ಹ್ಞೂ ನಮ್ಮ ಚಿಕ್ಕಪ್ಪರೂರಿಂದ ಹಸಿರೇಳಿ ಅಂತಾರೆ, ನಾವು ಆಡೋ ಭಾಷೆ ಬಸ್ತಳ್ಳಿ ಅಂತೀವಿ. ಸೊ ಬಸ್ತಳ್ಳಿಯಿಂದ ನಮ್ಮ ಅಮ್ಮರೂರು ಸೋಮನಹಳ್ಳಿ ಕಡೆ ಪಯಣ. ಸೋಮನಹಳ್ಳಿ ನಮ್ಮ ಅಮ್ಮನ ತವ್ರ ಮನೆ. ಸೋಮನಹಳ್ಳಿ ಅಂದರೆ ಬೆಂಗಳೂರು ಸೈಡು ಒಂದು ಎರಡು ಸೋಮನಹಳ್ಳಿ ಇದಾವೆ ನಂಗೆ ಅನ್ಸೋ ಮಟ್ಟಿಗೆ. ಹ್ಞೂ ಕೊಂಬಳಬಳ್ಳಿ ನಿಮ್ಮ ಅವನೇ. ಹ್ಞೂ ನಾವು ಹೋಗ್ತಾ ಇರೋದು ಸೋಮೇನಹಳ್ಳಿ. ಸೊ ನಾಡು ಭಾಷೆಯಲ್ಲಿ ಸೋಮನಹಳ್ಳಿ ಅಂತ ಹೇಳ್ತೀವಿ. ಅದು ಮೂರು ಕಿಲೋಮೀಟರ್ ಆಗುತ್ತೆ. ಅವಾಗೆಲ್ಲ ನಾವು ಜಾತ್ರೆ ಬಂದರೆ ಇಲ್ಲಿಂದ ಇಲ್ಲಿಗೆ ಅಡ್ಡಾಡ್ಕೊಂತ ಹೋಗಿದ್ವಿ. ಸೊ ರೋಡ್ನೇ ಬರೋಕ್ಕಾಗಲ್ಲ ಅಂತೇಳಿ ಲಾಂಗ್ ಆಗುತ್ತೆ ಅಂತೇಳಿ ಹೊಲ್ದಾಗೆಲ್ಲ ಬರ್ತಿದ್ವಿ ಅವಾಗ. ನನಗೆ ಇನ್ನೂ ನೆನಪಿದೆ, ನಮ್ಮ ಅಳಿಯ ನಾನು ಎಲ್ಲ ಹೊಲ್ದಾಗ ಬರ್ತಿದ್ವಿ. ಈಗ ಒಂದು ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲು. ನಾನೊಂದು ವಾರ ಇದ್ದೆ ಇಲ್ಲಿ ಸ್ಕೂಲಿಗೆ ಹೋಗಿದ್ದೆ ಅವಾಗ. ಅದು ಯಾವುದೋ ರೀಸನಿಗೆ ಬಿಟ್ಟಿದ್ರು ಗೊತ್ತಿಲ್ಲ ಅಮ್ಮರು. ಹಾಲು ಕೊಡ್ತಾಯಿದ್ರು ಅವಾಗ, ನಾವು ಸಣ್ಣ ಇದ್ದಾಗ ಹಾಲು ಕೊಡ್ತಾಯಿದ್ರು. ಹಾಲು ಕುಡ್ದಿದ್ದು ನೆನಪಿದೆ. ಅವಾಗ ನನಗೆ ಒಬ್ಬನ ಫ್ರೆಂಡ್ ಆಗಿದ್ದ, ಅವನಿಗೆ ಬಾಯಿ ಇದ್ದಿಲ್ಲ. ನನಗಿನ್ನೂ ನೆನಪಿದೆ, ಅವನು ಒಳ್ಳೆ ಹುಡುಗ. ಹಾಂ ಹ್ಞೂ ಹಾಂ ಹ್ಞೂ ಅಂತಿದ್ದ, ನನ್ನ ಜೊತೆ ಭಾಳ ಹಚ್ಕೊಂಡಿದ್ದ. ಸೊ ಅವೆಲ್ಲ ನೆನಪಾಗ್ತಾ ಇದ್ದಾವೆ. ಏನೇ ಅಂದರೂ ಓಲ್ಡ್ is gold ಅಲ್ಲ. ಅದರಲ್ಲೂ ಎಸ್ಪೆಷಲಿ ನೈಂಟೀಸ್ ಕಿಡ್ಸಿಗಿರೋ ಅಷ್ಟು ಮೆಮೊರೀಸ್ ಯಾರಿಗಿಲ್ಲ ಅನ್ಕೊಂಬಿಡಿ. ಏ ಸ್ಕೂಲು, ಇಲ್ಲೇ ದೇವಸ್ಥಾನ.
ಇದು ಡಾಕ್ಟರ್ ನಿರ್ಮಲಾ ಕೇಸರಿ ಕಟ್ಸಿದ್ರು.
ನಮ್ಮ ದಾವಣಗೆರೆಯಲ್ಲಿ ಡಾಕ್ಟರ್ ನಿರ್ಮಲಾ ಕೇಸರಿ ಅಂತ ಗೊತ್ತಿರ್ಬೋದು ನಿಮಗೆ. ಸೊ ಅವ್ರು ಕಟ್ಸಿರೋದು ಇದು, ನಿರ್ಮಲಾ ಕೇಸರಿ ಅವರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೋಮೇನಹಳ್ಳಿ.
ತವ್ರ ಮನೆ ಆಗೈತೆ.
ಆವಾಗ ಇಲ್ಲಿದ್ದೆ, ಈ ಸ್ಕಿಲ್ಲ ಇಲ್ಲೇ ಇದ್ದೆ ನಾನು ಒಂದು ವಾರ. ಹಳೆಯ ನೆನಪುಗಳು. ನೈಂಟೀಸ್ ಕಿಡ್ಸ್ ಜಿಂದಾಬಾದ್, ನೈಂಟೀಸ್ ಕಿಡ್ಸ್ ಜಿಂದಾಬಾದ್. ಆವಾಗ ನಾವು ಸಣ್ಣ ಇದ್ದಾಗ ಇಲ್ಲೊಂದು ಪಂಪ್ ಸೆಟ್ ಇತ್ತು. ಎನಿ ಟೈಮ್ ನೀರು ಹರಿತಾ ಇತ್ತು ಗುರು ಅವಾಗ. ಎನಿ ಟೈಮ್ ನೀರು ಹರಿತಾ ಇತ್ತು, ಯಾರೂ ಇಲ್ಲ.
ಇದ ಮಾತಾಡ್ಕೊತ
ಇದು ನಮ್ಮಮ್ಮನ ತವ್ರ ಮನೆ.
ಅಲ್ಲಿ ಅಮ್ಮ
ಅವಾಗೆಲ್ಲ ಇಲ್ಲಿ ನಾವು ಅಡ್ಡಾಡ್ತಾ ಇದ್ವಿ. ಈಗ ಎಲ್ಲೋಗೋಣ? ದೊಡ್ಡಪ್ಪ ಇಲ್ಲಿ ಅದಾರ. ಇದು ಮನೆ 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 ಮನೆ. ಇದೇ ನಮ್ಮ ಅಜ್ಜಿ ಮನೆ. ಇದೇ ನೋಡ್ರಪ್ಪ ನಮ್ಮ ಅಜ್ಜಿ ಮನೆ.
ಹೋಗ್ಯಾರ ಅವರು.
ಯಾರು?
ಮಲ್ಲೇಶ್
ನಮ್ಮ ಅಜ್ಜಿ ಮನೆ.
ಆ ಚಟ್ನಿ ಹ್ಞೂ ಅನ್ನಕ್ಕ ಆರಾಮದವಿ.
ನಿಧಾನ ಇಳಿ, ಹಿಡ್ಕ, ನಾನು ಬೈದ ಹಿಡ್ಕ ಹೈಟ್.
ಅಜ್ಜಿ ಆರಾಮೈತಿ, ಆರಾಮೈತಿ ಅಲ್ಲೇ.
ಯಾರದ್ರಿ? ಏ ಇಲ್ಲಿಗೆ ಬಂದ್ವಿ ಎಲ್ಲ ಗುರು ರೀ. ದುದಳಿ ನಾಳೆ ಹೋಗ್ಬೇಕು.
ಆರಾಮದಾರ ಪಾಪಿ ಅವರು.
ಹ್ಞೂ ಅಲ್ಲಿತ್ತು, ಅದೇ ಅವು ಅನ್ಕಂತ ಬಂದೆ, ಅಲ್ಲಿ ಐತಿ ಅನ್ಕಂತ.
ಗೊತ್ತಿರಲಿಲ್ಲ ಯಾರು.
ಮತ್ತಣ್ಣ ಸಮಾಚಾರ? ಅವ್ವ ಬೈಕಪ್ಪ.
ಎದ್ರಾಗ ಬಂದ್ರಿ? ಬೈಕ್ಲೆ ಬಂದ್ರೆ ಕೇಳ್ತಾನಲ್ಲ, ಸುಮ್ಮ ಬಸ್ಸಿಗೆ ಬಿಡ್ಬೇಕು.
ಅಯ್ಯಪ್ಪ, ನಾ bus camera YouTube YouTube
ಇದು ನಮ್ಮನ್ನೆಲ್ಲ ಕ್ಯಾಮ್ರಾ ಮಾಡ್ಕೊಂಡು ಹೋಗಪ್ಪ.
old memory ಸಣ್ಣನ ಹತ್ರ ಓಲ್ಡ್ ಮೆಮೊರಿ ಐತಿ. ನನಗೆ ಇನ್ನು ಮರೀದೇ ಇರೋದಂದರೆ ಫಸ್ಟ್ ನಾನು ಎತ್ತೊಡ್ಕೊಂಡು ಇದಕ್ಕೆ ಹೋಗಿದ್ದು, ಅದನ್ನು ಜೀವನ ಮರೆಯಲ್ಲ. ಸಣ್ಣ ಇದ್ದಾಗ ಫಸ್ಟ್ ಟೈಮ್ ಕೆರೆ ಹೊಡ್ಕೊಂಡು ಹೋಗಿದ್ದು ಎತ್ತನ್ನ. ಅಲ್ಲಿ ಹೋಗಿ ಮೈ ತೊಳ್ಸ್ಕೊಂಬಂದಿದ್ದು, ಅಣ್ಣನ ಜೊತೆಗೆ ಹೋಗಿದ್ದು. ಅದು ಮೆಮೊರಿ ಮಾತ್ರ ಲೈಫ್ನ ಮರೆಯಂಗಿಲ್ಲ. ಸೊ ಅವಾಗಿನ ಮನೆ ಇತ್ತು ನಮ್ಮದು, ಪಕ್ಕದ ಮನೆ ನೋಡಿದ್ರಲ್ಲ ಕಟ್ಟಕತ್ತಿರೋ ಸಿಮೆಂಟಿಂದು, ಅದು ಹಳೆಯ ಮನೆ ಇತ್ತು. ಸೊ ಅವಾಗ ಹಳೇ ಮೆಮೊರಿ. ನಾ ಉಣ್ಣಾಕ ತಿನ್ನಾಕ ಆರಾಮೈತಿ.
ಅಂದ್ರೆ ಈಗ ಒಮ್ಮೆಟ್ಗೆ ಈಟು ಉಣ್ಣಕ್ಕಾಗೋದಿಲ್ಲ, ಈಟ ನಾಲ್ಕು ಸರಿ ಹಾಕಿ ಕೊಡ್ಬೇಕು. ಆಗಾಗ್ಗೆ ಸಣ್ಣ ಹುಡ್ರಿಗೆ ಹಾಲು ಕೊಡ್ತಿದ್ದೀವಲ್ಲ.
ಅದೇನಾದ್ರೆ ನಾವು ಒಟ್ಟು ಹಳೆ ಮನೆ ನೆಮ್ಮದಿ ನಮಗೆ. ನೋಡ್ರಿ, ಹಿತ್ಲ ಇಲ್ಲಿ ತನಕ ಐತಿ, ಅಲ್ಲಿ ತನಕ ಐತಿ ಹಿತ್ಲ. ನಮ್ಮ ಅಜ್ಜಿ ಮನೆ ಹಿತ್ಲ ಇದು. ನಮ್ಮ ಅಜ್ಜಿ ಮನೆ. ಮುಂಚೆ ಹಳೆ ಮನೆ ಇತ್ತಲ್ಲ, ಒಳ್ಳೆ ಮೆಮೊರೀಸ್ ಅದಾವೆ, ಭಾಳ ಮೆಮೊರೀಸ್ ಇದೆ. ಈ ಮನೆಗಲ್ಲ, ಹಳೆ ಮನೆಗೆ. ಬಟ್ ಜಾಗ ಇದೆ, ಹಳೇದು ಮರೆಯೋಕ್ಕಾಗಲ್ಲ. ಇಲ್ಲಿ ಹೋಗಿದ್ವಿ ಜಾತ್ರೆ ಬಂದಾಗ. ಬಯಲು ಶೌಚಾಲಯ ಇಲ್ಲಿ ಹೋಗ್ಬಿಡೋದು ಹೊರಗಡೆ, ಬೆಳಗ್ಗೆ ಹೆಚ್ಚು ಬಿಡ್ಕೊಂಡು ಈ ಕಡೆ ಎಲ್ಲ. ಅವಾಗ ಮನೆ ಇದ್ದಿಲ್ಲ ಈ ಕಡೆ ಎಲ್ಲ, ಎಲ್ಲ ಪಾಳು ಬಿದ್ದು ಹೋಗ್ಬಿಟ್ಟೈತಿ ಇವಾಗ.